ಉಪ್ಪನ್ನು ಮಹಾಲಕ್ಷ್ಮಿಯ ಸ್ವರೂಪ ಅಂತಾನೆ ಕರೀತಾರೆ. ಈ ಉಪ್ಪನ್ನು ಯಾರೂ ಕೂಡ ಮನೆಯಿಂದ ಹೊರಗಡೆ ಅಥವಾ ಹೊರಗಡೆ ಚೆಲ್ಲೋದು, ಕೊಡೋದು ಮಾಡೋದಿಲ್ಲ, ಕೊಡೋದೂ ಇಲ್ಲ. ಯಾಕೆ ಅಂದರೆ ಇದರಲ್ಲಿ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ ಅಂತ. ಹಾಗೂ ಉಪ್ಪನ್ನು ನಾವು ಕೆಲವೊಂದು ರೀತಿಯಾಗಿ ಉಪಯೋಗಿಸ್ಕೋಬೇಕು, ಅಂದರೆ ಬಳಸ್ಕೋಬೇಕು. ಬಳಸ್ಕೊಂಡಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ಕೂಡ ನೆಲೆಸುತ್ತಾರೆ. ಹೇಗೆ ಬಳಸಬೇಕು ಅಂದರೆ ಈ ಒಂದು ಅರಿಶಿನ, ಅಂದರೆ ಒಂದು ಅರಿಶಿನದ ಬಟ್ಟೆ ಅಥವಾ ಒಂದು ಶುದ್ಧವಾದ ಕಾಟನ್ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಹಾಗೂ ಅದಕ್ಕೆ ನಾವು ಒಂದು ಇಡಿಯಷ್ಟು ಉಪ್ಪನ್ನು, ಅಂದರೆ ಪುಡಿ ಉಪ್ಪು ಅಲ್ಲ, ಕಲ್ಲುಪ್ಪನ್ನು ಅದಕ್ಕೆ ಹಾಕಬೇಕು. ಹಾಕಿ ಒಂದು ಗಂಟು ರೀತಿಯಾಗಿ ಒಂದು ಗಂಟನ್ನು ಕಟ್ಟಬೇಕು. ಈ ಥರ ಕಟ್ಟಬೇಕಾಗುತ್ತದೆ. ಆ ಗಂಟು ನಾವು ಸಿದ್ಧಪಡಿಸಿ, ಒಂದು ಗಂಟನ್ನು ಸಿದ್ಧಪಡಿಸಿ ನಂತರ ಅದನ್ನು ನಮ್ಮ ಮನೆ ಬಾಗಿಲಿನ ಮೇಲ್ಭಾಗಕ್ಕೆ ನಾವು ಆ ಗಂಟನ್ನು ಕಟ್ಟಬೇಕಾಗುತ್ತದೆ. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಗೆ ಹಲವಾರು ಸಮಸ್ಯೆಗಳು ಕೂಡ ಹೋಗುತ್ತೆ ಹಾಗೂ ಲಕ್ಷ್ಮೀ ದೇವಿಯ ಕೃಪೆ ಕೂಡ ಜೊತೆಗೆ ಸಿಗುತ್ತೆ. ಈ ರೀತಿ ಕಟ್ಟೋದ್ರಿಂದ ಸಾಲಬಾಧೆ ಹಾಗೆ ಮನೆಯಲ್ಲಿ ಅಶಾಂತಿ ಎಲ್ಲ ಕೂಡ ಹೋಗುತ್ತೆ. ಹಾಗೆ ಮನೆಯಲ್ಲಿ ದೇವಿ ಲಕ್ಷ್ಮಿ ನೆಲೆಸುತ್ತಾರೆ ಹಾಗೂ ಲಕ್ಷ್ಮೀ ದೇವಿ ಕೂಡ ಸಂತೃಪ್ತಳಾಗುತ್ತಾಳೆ. ಹಾಗೂ ಹಣಕಾಸಿನ ಸಮಸ್ಯೆ ಕೂಡ ಹೋಗುತ್ತದೆ. ಮನೆಯಲ್ಲಿ ನೆಮ್ಮದಿ, ಸಂತೋಷ ಎಲ್ಲ ಕೂಡ ಬರುತ್ತದೆ. ಹಾಗೂ ಮನೆಯಲ್ಲಿರುವಂತಹ ಹಾಗೆ ನಮ್ಮಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲ ಹೋಗಿ ಸಕಾರಾತ್ಮಕ ಶಕ್ತಿಯು ಬರುತ್ತದೆ. ಈ ಸಕಾರಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಹಾಗೂ ನೋವು. ನಾವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಪ್ರಗತಿಯನ್ನು ಕಾಣಬಹುದು ಹಾಗೂ ಅಭಿವೃದ್ಧಿ ಆಗುತ್ತದೆ. ಯಾವೆಲ್ಲ ಕೆಲಸ ಅರ್ಧದಲ್ಲಿ ನಿಂತು ಹೋಗಿದೆಯೋ ಆ ಕೆಲಸಗಳೆಲ್ಲವೂ ಬೇಗ ಬೇಗ ಕೂಡ ನಡೆಯುತ್ತೆ ಅಂತಾನೆ ಹೇಳಬಹುದು. ಹಾಗೆ ಈ ಒಂದು ಉಪ್ಪಿನ ಗಂಟನ್ನು ಕಟ್ಟುವುದರಿಂದ ಆರೋಗ್ಯದ ಸಮಸ್ಯೆಯಿಂದ ಹೊರಬರಬಹುದು. ಹಾಗೂ ಇದಕ್ಕೆ ಒಂದು ಮುಹೂರ್ತ ಕೂಡ ಇದೆ. ಆ ಮುಹೂರ್ತದಲ್ಲಿ ನೀವು ಉಪ್ಪಿನ ಗಂಟನ್ನು ಕಟ್ಟಿದರೆ ಒಳ್ಳೆಯದಾಗುತ್ತದೆ. ನಮ್ಮ ಶಾಸ್ತ್ರದ ಪ್ರಕಾರ ಅಂದರೆ ಶುಕ್ರವಾರ ಹಾಗೂ ಶನಿವಾರದ ಸಮಯದಲ್ಲಿ ಈ ಒಂದು ಗಂಟನ್ನು ನಾವು ನಮ್ಮ ಮನೆಯ ಮುಂಬಾಗಿಲಿಗೆ ಕಟ್ಟುವುದರಿಂದ ಮನೆಗೆ ಶುಭ ಫಲ ದೊರೆಯುತ್ತದೆ. ಹಾಗೆ ಮನೆಗೆ ಎಲ್ಲ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಹಾಗೂ ನಮ್ಮ ಜೀವನದಲ್ಲಿ ಆಗುವ, ವೈವಾಹಿಕ ಜೀವನದಲ್ಲಿ ಆಗುವ ಎಲ್ಲ ಸಮಸ್ಯೆಗಳು ದೂರ ಆಗಿ ದಾಂಪತ್ಯ ಜೀವನದಲ್ಲಿ ಸುಖವನ್ನು ಕಾಣಬಹುದು. ಹಾಗೆ ಎಲ್ಲ ಕೆಲಸಗಳು ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು.